ಆಶೀರ್ವಾದ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಾರಿಗೆ ನಮಸ್ಕರಿಸುತ್ತಾ, ಇಲ್ಲಿ ನೆರವೇರಂತ ಸಮಸ್ತ ಎಲ್ಲ ಸದ್ಭಕ್ತರಿಗೆ ನಮಸ್ಕರಿಸುತ್ತಾ, ತಮಗೆ ಯಾಕಂದ್ರೆ ವಿಶೇಷವಾಗಿ ಈಗ ರಥೋತ್ಸವ ಕಾರ್ಯಕ್ರಮ ಇದೆ ಇವತ್ತು. ಅದು ಎಂಟು ಗಂಟೆ ಹತ್ತು ನಿಮಿಷಕ್ಕೆ ನಾವು ಪ್ರಾರಂಭ ಮಾಡ್ತೀವಿ. ಅಂದ್ರೆ ಎಂಟು ಗಂಟೆ ಹತ್ತು ನಿಮಿಷಕ್ಕೂ ರಥೋತ್ಸವ ಪ್ರಾರಂಭ ಮಾಡಿ ಮೂರು ಸುತ್ತನ್ನ ಅಂದ್ರೆ ತಾಯಿ ಮಹಾಲಕ್ಷ್ಮಿ ಅಮ್ಮ ದೇವಸ್ಥಾನಕ್ಕೆ ಮೂರು ಸುತ್ತು ಹಾಕಿ ಆಮೇಲೆ ತೇರಲ್ಲಿ ನಿಲ್ತೈತಿ. ಅದಕ್ಕೆ ಎಲ್ಲರೂ ಭಕ್ತರಂದ್ರ ಈಗೆಲ್ಲ ತಾಯಂದ್ರ ತಾವು ಪೌಳಿ ಒಳಗ್ ಕೂತಿದ್ರಿ, ತಾವೆಲ್ಲ ಹೆಣ್ಮಕ್ಳು ಅಲ್ಲೇ ಇರ್ಬೇಕಂತ ಹೇಳಿದ್. ಯಾಕಂದ್ರೆ ಈ ಕಡೆ ಎಲ್ಲ ಗಂಡ್ ಮಕ್ಳು ಇರ್ತಾರು. ಎಂಟು ಗಂಟೆ ಹತ್ತು ನಿಮಿಷ ಪ್ರಾರಂಭ ಮಾಡಿ ಮೂರ್ ಸುತ್ತೆಲ್ಲ ತೇರನ್ ಸುತ್ತ ಹಾಕಿ ಆಮೇಲೆ ಅಲ್ಲಿ ತಾಯಿನ ಇಡ್ತೀವಿ. ಅಂದ್ರೆ ಅದ್ರೊಳಗೆ ಉತ್ಸವ ಮೂರ್ತಿನ ಇಟ್ಕೊಂಡು ರಥೋತ್ಸವ ಮಾಡ್ತೀವಿ. ಅದಕ್ಕೆ ತಾವೆಲ್ಲ ಭಕ್ತರಿಗೆ ಮೊನ್ನೆ ಮೂವತ್ತು ತಾರೀಕಿಂದ ಸೊ ಇವತ್ತಿನವರೆಗೆ ಏನು ಗೋಕಾಕದಲ್ಲಿ ಒಂದು ದೊಡ್ಡ ಜಾತ್ರೆ ತರ ಆಗ್ತದೆ. ತಾವೆಲ್ಲ ಭಕ್ತರು ತಾಯಂದ್ರು ಎಲ್ಲರೂ ತಾವು ಬರೋದ್ ನೋಡಿ ಅಂದ್ರ ಇಷ್ಟು ಖುಷಿಯಾಗಿದೆ ನಮ್ಗಂದ್ರ ಜನ ಇಷ್ಟು ಗೌರವದಿಂದ ಪ್ರೀತಿಯಿಂದ ತಾಯಿ ಮಹಾಲಕ್ಷ್ಮಿ ಅಮ್ಮಗ ಮತ್ತೆ ಎಲ್ಲಾ ದೇವ್ರಿಗೆ ಬಂದು ತಾವೆಲ್ಲ ದರ್ಶನ ತಗೋತಾ ಇದ್ರಿ. ಅದಕ್ಕೆ ನಮಗೆ ಇಷ್ಟು ಖುಷಿ ಆಗ್ತದೆ. ಆದ್ರೆ ದೇವಸ್ಥಾನ ಬಗ್ಗೆ ಒಂದ್ ಹತ್ತು ನಿಮಿಷ ತಮ್ಗೆಲ್ಲರಿಗೂ ಹೇಳ್ಬೇಕಾಗ್ತೈತೆ. ಯಾಕಂದ್ರೆ ಸುಮಾರು ಹದಿನಾರು ತಿಂಗಳ ಹಿಂದೆ ನಾವೆಲ್ಲ ಗೋಕಾಕದಲ್ಲಿದ್ದಂತ ಎಲ್ಲ ಹಿರಿಯರನ್ನ ಕರೆದು ಸಭಾಭವನದಲ್ಲಿ ಒಂದು ಸಭೆ ಮಾಡಿದ್ವಿ. ಯಾಕಂದ್ರೆ ಜೂನ್ ತಿಂಗಳಲ್ಲಿ ಊರ್ ದೇವ್ರ ಜಾತ್ರೆ ನಡೀತೈತಿ. ಅದಕ್ಕೆ ಮೊದಲು ಅಂದ್ರೆ ಲಕ್ಷ್ಮೀ ದೇವ್ರ ಅಂದ್ರೆ ಗುಡಿ ಜೀರ್ಣೋದ್ಧಾರ ಮಾಡ್ಬೇಕು, ಹೊಸಾದ್ ಮಾಡ್ಬೇಕಂತೇಳಿ ಎಲ್ಲಾರನ್ನು ಕೇಳಿದಾಗ ಎಲ್ಲ ಹಿರಿಯರು ಬಂದು ಭಕ್ತಿಯಿಂದ ಹೇಳಿದ್ರು, ಇಲ್ಲ ನೀವು ಕೆಲಸ ಪ್ರಾರಂಭ ಮಾಡ್ರಿ, ನಾವ್ ಎಲ್ಲರೂ ಸಹಕಾರ ಕೊಡ್ತೇವೆ ಅಂತ ಹೇಳಿ ಕೆಲಸ ಪ್ರಾರಂಭ ಮಾಡಿದ್ರೆ ಅಂದ್ರೆ ಒಂದ್ ಎರಡ್ ತಿಂಗಳಾತ ಎಲ್ಲ ಅಂದ್ರ ಹೆಚ್ಚು ಕಮ್ಮಿ ಗೋಕಾಕದೆಲ್ಲ ವ್ಯಾಪಾರಸ್ಥರು, ದೊಡ್ಡ ದೊಡ್ಡ ವ್ಯಕ್ತಿಗಳು, ಡಾಕ್ಟರ್ಗಳು, ವಕೀಲರು ಎಲ್ಲರನ್ನು ಕರೆದು ಬಂದ್ ಆಮೇಲೆ ಎಲ್ಲರೂ ಕುಂತು ಸಹಕಾರ ಕೊಡ್ತು ಪ್ರಾರಂಭ ಮಾಡಂದಾಗ ನಾವ್ ಇಲ್ಲೇ ನಮ್ಮಂದ್ರೆ ಎಲ್ಲರೂ ತಮಗೆ ಗೊತ್ತಿರ್ಬೋದು. ಬಹಳ ಜನ ನನಗೆ ಕೇಳ್ತಾ ಇದಾರೆ, ಅಂದ್ರೆ ನೀವ್ ಈ ಗುಡಿ ಇಂಜಿನಿಯರ್ ಯಾರು ಬೆಂಗಳೂರದವ್ರದಾರೋ ಬೆಳಗಾವದವ್ರದಾರೋ ಎಲ್ಲವ್ರದಾರೋ ಎಲ್ಲರೂ ನನಗೆ ಪ್ರಶ್ನೆ ಮಾಡಿದ್ರು. ಅಂದ್ರೆ ಇಷ್ಟು ಗುಡಿ ಚಂದ ಕಟ್ಟಿದ್ರೆ ತಮ್ಮ ಗಮನಕ್ಕೆ ತರ್ತೀನಿ, ಇದನ್ನ ಗುಡಿ ಕಟ್ಟಿದ್ದು ಇಲ್ಲೇ ಇದ್ದಂತ ನಮ್ ಕೆಂಚಪ್ಪ ಗೌಡ್ರು, ವಿಠಲ್ ಗೌಡ್ರು, ಇಲ್ಲೇ ಲೋಕಲ್ ಅಂದ್ರೆ ಗೋಕಾಕ್ ಭೂಮಿಯಲ್ಲಿ ಹುಟ್ಟಿದಂತ ಇಂಜಿನಿಯರ್ಗಳು ಈ ದೇವಸ್ಥಾನ ಕಟ್ಟಿದಾರೆ. ಅಂದ್ರೆ ಈ ದೇವಸ್ಥಾನ ಯಾರು ಬೆಂಗಳೂರದವ್ರು ಕಟ್ಟಿಲ್ಲ, ಯಾರು ದಿಲ್ಲಿಯವ್ರು ಕಟ್ಟಿಲ್ಲ, ಅಂದ್ರೆ ಅಂತ ಈ ನೆಲದಲ್ಲಿ ಹುಟ್ಟಿದಂತ ಇಂಜಿನಿಯರ್ಗಳು ಅವ್ರು ಕಟ್ಟಿದಾರೆ. ಬಹಳ ಒಳ್ಳೆ ಕೆಲಸ ಮಾಡಿದ್ರು. ನಾವೆಲ್ಲರೂ ಹೇಳಿದೀವಿ ಜೂನ್ ಅಲ್ಲಿ ಜಾತ್ರೆ ಬರ್ತೈತಿ, ನೀವ್ ಈ ಕಾರ್ಯಕ್ರಮ ಬೇಗನೆ ಮುಗಿಸ್ಬೇಕಂದಾಗ ರಾತ್ರಿ ಹಗಲು ದುಡಿದು ಎಲ್ಲಾ ಕೆಲಸ. ಯಾಕಂದ್ರೆ ನಾವಂದ್ರೆ ಯುಗಾದಿಗೆ ಅಂದ್ರೆ ಮಾರ್ಚ್ ಕೊನೆ ವಾರದಾಗ ದೇವಿ ಅಂದ್ರೆ ಅಂದ್ರೆ ಪೂಜೆ ಮಾಡ್ಬೇಕು ಮಾಡಿದ್ದೀವಿ. ಆದ್ರೆ ಗುಡಿ ಪೂರ್ತಿ ಆಗಿರಕ್ಕಿಲ್ಲ. ಯಾವ್ದ ಗುಡಿ ಪೂರ್ತಿ ಆಗದೆ ದೇವಿ ಮೂರ್ತಿ ಪ್ರತಿಷ್ಠಾಪನೆ ಮಾಡೋದು ಬೇಡ ಅಂತೇಳಿ ನಾವೆಲ್ಲ ನಿರ್ಧಾರ ಮಾಡಿ ನಲವತ್ತೈದು ದಿವಸ ಮತ್ ಮುಂದ್ ಹಾಕಿ ಎಲ್ಲಾ ಕೆಲಸ ಕಂಪ್ಲೀಟ್ ಮಾಡ್ಕೊಂಡು ಇವತ್ ಮೂರ್ತಿ ದೇವಿ ಪ್ರತಿಷ್ಠಾಪನೆ ಮಾಡಿದೀವಿ. ಬಹಳ ನಮ್ಮ ತಾಯಿ ಬಂದ್ ಲಕ್ಷ್ಮೀ ತಾಯಿ ಇವತ್ತು ಇಲ್ಲಿ ಕೂತಿದಾರು. ಅದಕ್ಕೆ ತಮ್ಗೆಲ್ಲರೂ ಗೊತ್ತಿದ್ದಂದ್ರೆ ಎಲ್ಲರೂ ಊರಿನ ಎಲ್ಲರೂ ಸಹಕಾರ. ಯಾಕಂದ್ರ ಪ್ರತಿಯೊಬ್ರು ನನ್ನ ಆಸೆ ಏನಿತ್ತಂದ್ರ ದೇವರ ಶಕ್ತಿಯಿಂದ ಎಲ್ಲರೂ ಒಬ್ಬರ ಮಾಡ್ಬೋದಾಯ್ತು. ಆದ್ರೆ ನನ್ನ ಇಚ್ಛೆ ಏನಿತ್ತಂದ್ರ ಎಲ್ಲರೂ ಗೋಕಾಕದಲ್ಲಿ ಇದ್ದಂತ ಭಕ್ತರು ಯಾರು ಹತ್ತು ರೂಪಾಯಿ ಕೊಡ್ಲಿ, ನೂರು ಕೊಡ್ಲಿ, ಸಾವಿರ ಕೊಡ್ಲಿ, ಹತ್ತು ಸಾವಿರ ಕೊಡ್ಲಿ, ಹತ್ತು ಲಕ್ಷ ಕೊಡ್ಲಿ, ಎಲ್ಲರೂ ದುಡ್ಡು ತಗೊಂಡನ ದೇವಸ್ಥಾನ ಕಟ್ಟಬೇಕಂತ ನನ್ನ ಆಸೆ ಐತಂದ್ರ ಇದು ನಮ್ಮ ದೇವಸ್ಥಾನ ನಿಮ್ ಭಾವನೆ ಬರಬೇಕು, ನಿಮ್ದಂತೇಳಿ ಎಲ್ಲ ಮುಂದಿನ ದಿನ ಗೋಕಾಕ ನಗರಕ್ಕೆ ಒಳ್ಳೇದಾಗ್ಬೇಕು. ಎಲ್ಲರ ಕಡೆಯಿಂದ ದುಡ್ಡು ತಂದು ನಿಮ್ಮೆಲ್ಲರ ದುಡ್ಡು ಹತ್ರ ಐತಂದ್ರೆ ಇಲ್ಲಿ ಏನ್ ದೇವಸ್ಥಾನ ಎಲ್ಲ ನಾವು ಬೆಳವಣಿಗೆ ಇಲ್ಲಿ ಡೆವಲಪ್ಮೆಂಟ್ ಮಾಡಿದೀವಿ. ಈ ಮೇಲಿನ ದೇವ್ರು ಇರ್ಬೋದು, ಕೆಳಗಿನ ಲಕ್ಷ್ಮೀ ದೇವಸ್ಥಾನ ಇರ್ಬೋದು, ಪ್ರತಿಯೊಬ್ಬರು ಗೋಕಾಕ್ ನಗರದ ತಮ್ಮೆಲ್ಲ ದುಡ್ಡು ಹಾಕಿ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಮಹಾಲಕ್ಷ್ಮಿ ತಾಯಿ ಗೋಕಾಕದಲ್ಲಿ ಶಕ್ತಿಯಾಗಿ ನಿಂತಿದ್ದಾರೆ. ಮುಂದಿನ ದಿನಮಾನದಲ್ಲಿ ನಮ್ಮ ಗೋಕಾಕ್ ನಗರಕ್ಕ ಇದರಿಂದ ಇನ್ನೂ ಬಹಳ ಒಳ್ಳೇದಾಗ್ತೈತಿ. ಯಾಕಂತ ತಾವೆಲ್ಲ ನೋಡಿದ್ರಿ, ನಮ್ಮ ಉಪಾಧ್ಯಾಯರೆಲ್ಲ ಉಡುಪಿಯಿಂದ ಬಂದವ್ರು ಎಷ್ಟು ಅಂದ್ರ ಸುಮಾರು ನಲವತ್ತಾರು ಹೋಮ ಮಾಡಿದೀವಿ ಅಂತ. ಯಾಕಂದ್ರ ವಿಶೇಷವಾಗಿ ಯಾರು ಗೋಕಾಕದಾಗ ನಮ್ಗೆ ಇಂಥ ಹೋಮ ಆಗದ ಬಹಳ ಜನ ನಮ್ಗೆಲ್ಲ ಕೇರಿ ಇಂಥ ಪೂಜೆನೇ ನಾವು ನೋಡಿಲ್ಲ ಅಂತ ಹೇಳಿ. ಯಾಕಂದ್ರೆ ಯಾಕೆ ಮಾಡಿದೆ ಅಂದ್ರೆ ನೀವು ಮೊನ್ನೆ ಗೊತ್ತಿರ್ಬೋದು, ನಾಗಮಂಡಲ ಪೂಜೆ ಮಾಡಿದೆ, ನಾಗದೋಷದ ಪೂಜೆ ಮಾಡಿದೆ. ಒಂದ್ ದೇವರ ಪ್ರತಿಷ್ಠಾಪನೆ ಮಾಡ್ಬೇಕಂದ್ರ ನಾಗನ್ ದೇವರ ದೇವಸ್ಥಾನದಾಗ ಇರ್ಬೇಕಾದಂತ ಪರಂಪರೆ ಐತೆ ಎಲ್ಲ ಕಡೆ, ಅದನ್ನ ನಾವು ಮಾಡಿದ್ವಿ. ಅದ್ರ ಜೊತೆ ಲಕ್ಷ್ಮೀ ದೇವರಿಗೋಸ್ಕರ ಹೋಮ ಮಾಡಿದೀವಿ. ತಾವೆಲ್ಲ ಗೊತ್ತಿರ್ಬೋದು, ನವಗ್ರಹ ಇಲ್ಲಿ ನಾವು ಮಾಡಿದೀವಿ, ನವಗ್ರಹ ಇಲ್ಲಿ ನಾಗಪ್ಪನ ದೇವ್ರು ಮಾಡಿದೀವಿ. ಇಲ್ಲಿ ವಿಶೇಷ ತಾವೆಲ್ಲ ಗೊತ್ತಿರ್ಬೋದು, ಐದು ದೇವ್ ಗಿಡಗಳು ಅದಾವಿಲ್ಲ. ಯಾಕಂದ್ರೆ ವಿಶೇಷ ಹಂಗ ಇರುದಿಲ್ಲ, ಐದು ಗಿಡಗಳು ಇದ್ದಲ್ಲಿ ನಾವು ನವಗ್ರಹ ಸ್ಥಾಪನೆ ಮಾಡಿದೀವಿ. ಅದಕ್ಕೆ ಅಲ್ಲಿ ಬಹಳ ವಿಶೇಷ ಜಾಗ ಅದ. ಯಾಕಂದ್ರೆ ಆ ಗಿಡ ನಾವು ಹಚ್ಚಿಲ್ಲ, ಮೊದಲಿಂದ ದೇವರ ಅನುಗ್ರಹ, ಮೊದಲಿಂದ ಗಿಡಗಳು ಅದಾವ. ಅದಕ್ಕೆ ಅನುಗ್ರಹ ಬಹಳ ಚೆನ್ನಾಗಿದೆ, ಅಲ್ಲಿ ಚಲೋ ಆಗ್ತೈತಿ. ತಾವೆಲ್ಲರೂ ಗೋಕಾಕ್ ನಗರದಲ್ಲಿ ಮತ್ತು ಸುತ್ತಮುತ್ತಲಿನ ಹಳ್ಳಿ ಜನನು ಬಂದೆಲ್ಲ ಭಕ್ತಿಯಿಂದ ಈ ದೇವರಿಗೆಲ್ಲ ಪ್ರಾರ್ಥನೆ ಮಾಡ್ಕೋತಾ ಇದ್ರು. ತಾವೆಲ್ಲರೂ ಎಲ್ಲರೂ ಸೇರಿ ನಾವು ದೇವಸ್ಥಾನ ಕಟ್ಟಿದೀವಿ. ಮುಂದಿದ್ರ ಜವಾಬ್ದಾರಿ ಹೆಚ್ಚು ಕೆಲಸ ನಮ್ಕಿಂತ ತಾವೆಲ್ಲ ಭಕ್ತರು ಏನದಿರಿ, ತಾವು ಈ ದೇವಸ್ಥಾನ ಎಷ್ಟು ಸ್ವಚ್ಛಾಗಿ ಇಟ್ಕೋತೀರಿ ನಿಮ್ಮಲ್ಲಿ. ಯಾಕಂದ್ರೆ ನಮ್ಮ ಕೆಲಸ, ನಮ್ ಡ್ಯೂಟಿ ಇವತ್ತಿಗೆ ಮುಗೀತು. ಯಾಕಂದ್ರೆ ನಾವೆಲ್ಲ ಕೆಲಸ ಮಾಡಿದ್ವಿ. ಅದ್ರ ಮುಂದೆ ಭಕ್ತರು ನೀವ್ ಎಷ್ಟು ಸ್ವಚ್ಛಾಗಿ ಇಲ್ಲಿ ಇಟ್ಕೋತೀರಿ ಅಷ್ಟು ಮುಂದಿನ ದಿನಮಾನದಲ್ಲಿ ಬಹಳ ಚೆನ್ನಾಗಿ ಅದ್ದೂರಿಯಾಗಿ ಮ- ತಾಯಿ ನಮಗೆಲ್ಲ ವರ ಕೊಡ್ತಾರೋ, ಒಳ್ಳೇದಾಗ್ತೈತಿ. ವಿಶೇಷವಾಗಿ ತಮಗೆ ಹೇಳ್ಬೇಕಂದ್ರ ಗೋಕಾಕ್ ಲಕ್ಷ್ಮೀ ದೇವ್ರ ಕೂತಂತ ಜಾಗ ಶಕ್ತಿ ಪೀಠ ಅದ. ಯಾಕಂದ್ರೆ ಶಕ್ತಿ ದೇವರು ಇಲ್ಲಿ ಬಹಳ ದೊಡ್ಡ ಶಕ್ತಿ ಇದೆ. ನಾವ್ ಎಷ್ಟು ಪೂಜೆ ಪುರಸ್ಕಾರ ಭಕ್ತಿಯಿಂದ ನಡ್ಕೋತೀವಿ, ಇನ್ನೂ ಶಕ್ತಿ ಹೆಚ್ಚಾಗ್ತೈತೆ. ಆ ಶಕ್ತಿ ಯಾರಿಗೆ ಸಿಗ್ತೈತೆ ಅಂದ್ರೆ ಗೋಕಾಕ್ ನಗರ ಜನತೆಗೆ, ನಿಮ್ಗೆ ಸಿಗ್ತೈತಿ. ಅದಕ್ಕೆ ಭಕ್ತಿಯಿಂದ ಎಲ್ಲಾರು ನಡ್ಕೋಬೇಕು, ಗೌರವ ಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ನಾವು ವಿನಂತಿ ಮಾಡ್ಕೋತೀನಿ. ನಾವೆಲ್ಲರೂ ಬಹಳ ಅದ್ದೂರಿಯಾಗಿ, ಯಾಕಂದ್ರೆ ವಿಶೇಷವಾಗಿ ಎಲ್ಲರಿಗೂ ಎಷ್ಟು ಧನ್ಯವಾದ ಹೇಳಿದ್ರು ಸಾಲಕ್ಕಾಗಲ್ಲ. ಎಲ್ಲರೂ ಪ್ರತಿಯೊಬ್ಬರು ತಾವೆಲ್ಲ ಸೇವೆ ಅಂತ ಹೇಳಿ ಎಲ್ಲರೂ ಒಂಬತ್ತು ದಿವಸದಿಂದ ನಿಂತಿಗೆ ತಮ್ಮ ಮನೆಯಲ್ಲಿ ದುಡ್ದಂಗೆ ಎಲ್ಲರೂ ಸಣ್ಣ ಸೇವೆ ಮಾಡ್ರು, ದೊಡ್ಡ ಸೇವೆ ಮಾಡ್ರಿ, ಯಾರ್ಯಾರು ಈ ದೇವಸ್ಥಾನಕ್ಕೆ ಸೇವೆ ಮಾಡಿದ್ರಿ ತಮಗೆಲ್ಲ ಅನಂತ ಅನಂತ ಕೋಟಿ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ತಾವೆಲ್ಲ ಭಕ್ತಿಯಿಂದ ದೇವಿಗೆ ತಾವೆಲ್ಲ ಸೇವೆ ಸಲ್ಲಿಸಿದ್ರಿ. ಮುಂದಿನ ದಿನ ಆ ದೇವಿ ತಮಗೆ ವರ ಕೊಟ್ಟು ನಿಮಗೂ ನಿಮ್ಮ ಕುಟುಂಬಕ್ಕೆ ಭಗವಂತ ಆ ತಾಯಿ ಮಹಾಲಕ್ಷ್ಮಿ ಅಮ್ಮ ಒಳ್ಳೇದ್ ಮಾಡ್ಲಿ ಅಂತೇಳಿ ಹಾರೈಸ್ತೀನಿ. ಮುಂದಿನ ದಿನಮಾನದಲ್ಲಿ ಯಾಕಂದ್ರೆ ಎಲ್ಲಾ ದೇವರು ಲಕ್ಷ್ಮೀ ತಾಯಿ ಇಲ್ಲಿದ್ದಾರೆ, ಗಣಪತಿ ದೇವರಿದಾರು, ಈಶ್ವರ ದೇವಸ್ಥಾನ ಇದೆ, ನವಗ್ರಹ ಇದೆ, ನಾಗ ದೇವರಿದೆ, ಹನುಮಂತ ದೇವರಿದೆ, ಎಲ್ಲಾ ದೇವರು ತಾವು ದರ್ಶನ ತಗೊಳಕ್ಕೆ ಎಲ್ಲ ಒಂದೇ ಕಡೆ ಬಂದ್ರೆ ಎಲ್ಲ ನಿಮ್ಗೆ ಅನುಕೂಲ ಆಗ್ತೈತಿ. ಅದಕ್ಕೆ ಬಹಳ ಅದ್ದೂರಿಯಾಗಿ ಬಹಳ ಮನ್ಸಾರೆ ನಾವು ಕೆಲಸ ಮಾಡಿದ್ವಿ. ನನಗೆ ಬಹಳ ಜನ ನಮ್ಮ ದೋಸ್ತರು ಹೇಳಿ ಎಲ್ಲರೂ, ಯಾಕಂದ್ರೆ ನೀವು ಬಹಳ ಹತ್ತು ಸಾವಿರ ಕೆಲಸ ಮಾಡಿರ್ಬೋದು, ಒಂದು ಲಕ್ಷ ಕೆಲಸ ಮಾಡಿರ್ಬೋದು. ಆ ಲಕ್ಷ ಕೆಲಸ ಒಂದ, ಇದು ಒಂದ ಮಾಡಿದ ಒಂದ ಅಂದ್ರೆ ಅವ್ರ ಅಂದ್ರೆ ಒಂದು ಲಕ್ಷ ಒಂದ್ ಕಡೆ ಉಳಿದ್ರೆ ಈ ದೇ ಈ ಕೆಲಸ ಮಾಡಿದ ಇದು ಶಾಶ್ವತ. ನನಗೂ ಯಾಕಂದ್ರೆ ಮನಸ್ಸಿಗೆ ಇಷ್ಟು ಸಮಾಧಾನ ಐತಲ್ಲ, ಯಾಕಂದ್ರೆ ನಾನು ಒಂದೇ ಗೋಕಾಕ ನೆಲದಲ್ಲಿ ಗೋಕಾಕದಲ್ಲಿ ಹುಟ್ಟಿದ್ಗೂ ನನಗೂ ಸಾರ್ಥಕ ಆಯ್ತು. ಯಾಕಂದ್ರೆ ನಾನು ಈ ಗೋಕಾಕದಾಗ ಹುಟ್ಟಿ ಒಂದ್ ಸಣ್ಣ ಕೆಲಸ ಮಾಡಿನಲ್ಪ, ದೇವಿ ಸೇವೆ ಮಾಡಿದ್ರೆ ನನ್ನಂದ್ರೆ ಜೀವನ ಇಲ್ಲಿ ಸಾರ್ಥಕ ಆಯ್ತಂದ್ರೆ ನಾವ್ ಏನ್ ಮಾಡ್ಬೇಕು ಅನ್ಕೊಂಡಿದ್ವಿ ಮಾಡಿದ್ವಿ. ಯಾಕಂದ್ರೆ ಮನುಷ್ಯ ಜೀವನದಲ್ಲಿ ಎಲ್ಲ ಆಸೆ ಇರ್ತೈತಿ, ನಾವ್ ಏನಾರು ಮಾಡ್ಬೇಕಂತೇಳಿ. ಅದಕ್ಕೆ ನನ್ನ ಆಸೆ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ವಿ, ಅಂದ್ರೆ ಉತ್ತಮ ವಾತಾವರಣ ನಿರ್ಮಾಣ ಮಾಡಿದ್ವಿ. ಅದಕ್ಕೆ ಇಲ್ಲಿ ದೇವಿ ಶಕ್ತಿಯಿಂದ ನಮ್ಮ ನಾಡಿನ ಜನತೆಗೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ದೇವ್ರ ಕಡೆ ನಾ ಪ್ರಾರ್ಥನೆ ಮಾಡ್ಕೋತೀನಿ, ತಾವೆಲ್ಲರೂ ಮುಂದಿನ ದಿನಮಾನದಲ್ಲಿ ಇಡೀ ಇನ್ನೊಂದು ನಮ್ಮೆಲ್ಲ ಭಕ್ತ ಸಮುದಾಯದ ಮತ್ತೊಂದು ಸಣ್ಣ ತಕರಾರು ಇತ್ತು. ಏನಿತ್ತಂದ್ರ ಮೊದಲು ಇಲ್ಲೆಲ್ಲ ಪೂಜೆ ಪುರಸ್ಕಾರ ಸರಿ ಆಗುದಿಲ್ಲ, ಯಾಕಂದ್ರೆ ಇದಂತ ಹೇಳಿ ಎಲ್ಲಾ ಭಕ್ತರದ ತಕರಾರು ಇತ್ತಂದ್ರೆ ಸರಿಯಾಗಿ ಪೂಜೆ ಆಗುದಿಲ್ಲ, ಭಕ್ತಿಯಿಂದ ಆಗುದಿಲ್ಲ ಅಂತ ಹೇಳಿ. ಅದಕ್ಕೆ ನಾವೆಲ್ಲರೂ ಈಗ ಯಾಕಂದ್ರೆ ನಮ್ಮ ಉಪಾಧ್ಯಾಯರು ಪಂಡಿತವ್ರು ಕರ್ಕೊಂಡು ನಾನು ಹೇಳಿದೆ, ಯಾಕಂದ್ರ ಸೊ ಇಲ್ಲಿದ್ದಂತ ಮೊದಲಿನ ಪೂಜಾರಿಗಳಿಗೂ ಹೇಳಿದೆ ನಾವು, ಯಾಕಂದ್ರೆ ಬಹಳ ಭಕ್ತಿಯಿಂದ ಬಹಳ ಮಡಿಯಿಂದ ದೇವ್ರು ನಡ್ಕೋಬೇಕಾಗ್ತೈತೆ ಅಂತೇಳಿ ಮುಂದಿನ ದಿನಮಾನದಲ್ಲಿ ಯಾಕಂದ್ರೆ ನಾನು ಹೇಳಿದೆ, ಯಾಕಂದ್ರೆ ಅವ್ರಿಗೆ ಹೇಳ್ಬಿಟ್ಟು ಒಂದಿಬ್ಬರು ಬ್ರಾಹ್ಮಣ ಪಂಡಿತ್ ಗುರುಗಳು ತಂದು ನಾವು ಇಲ್ಲೇ ಇಟ್ಕೊಂಡ್ ಬಿಟ್ಟಿದ್ದೀವಿ. ಯಾಕಂದ್ರೆ ಅವ್ರು ಬೆಳಗ್ಗೆ ಅವ್ರ ಕಡೆಯಿಂದನೇ ಗರ್ಭಗುಡಿಯಿಂದ ಪೂಜೆ ಆಗ್ಬೇಕು. ಯಾಕಂದ್ರೆ ಬ್ರಾಹ್ಮಣರು ಪಂಡಿತರಿಂದ ಪೂಜೆ ಎರಡೂ ದೇವಸ್ಥಾನ ಪೂಜೆ ಆಗ್ಬೇಕು. ಅದಕ್ಕೆ ಅವ್ರು ಬೆಳಗ್ಗೆ ಆರು ಗಂಟೆಗೆ ಪ್ರಾರಂಭ ಮಾಡಿ ಅಂದ್ರೆ ಬಂದು ಸುಮಾರು ಎಂಟು ಒಂಬತ್ತು ಗಂಟೆದಾಗ ಪೂಜೆ ಮಾಡ್ತಾರೋ, ಮಂಗಳಾರತಿ ಮಾಡ್ತಾರೋ. ಆಮೇಲೆ ನಾವು ಮೊದಲಿನ ಸಿಸ್ಟಮ್ ಸ್ವಲ್ಪ ಬದಲಾವಣೆ ಮಾಡ್ಕೋತ ಅಂದ್ರೆ ಮೊದಲು ದೇವ್ರು ನಾವು ಕಂಟಿನ್ಯೂ ಚಾಲು ಇಡ್ತಿದ್ವಿ, ಈಗ ಇಡಂಗಿಲ್ಲ. ಮಧ್ಯಾಹ್ನ ಒಂದ್ ಗಂಟೆಗೆ ದೇವಸ್ಥಾನ ಬಂದ್ ಮಾಡ್ತೀವಿ, ಮತ್ ಸಾಯಂಕಾಲ ಐದು ಗಂಟೆಗೆ ಓಪನ್ ಮಾಡ್ತೀವಿ, ಮತ್ ಒಂಬತ್ತು ಗಂಟೆದಾಗ ಇರ್ತೀವಿ. ಅಂದ್ರೆ ಈ ಪದ್ಧತಿ ಪ್ರಕಾರ ಮಾಡ್ತೀವಿ. ಪೂಜೆ ಪುರಸ್ಕಾರ ಯಾರೂ ಭಕ್ತರಿಗೆ ತಕರಾರು ಬರ್ದಂಗೆ ಕಂಪ್ಲೇಂಟ್ ಬರ್ದಂಗೆ ಮಾಡ್ಕೊಂಡು ಹೋಗ್ತೀವಿ. ಅಕಸ್ಮಾತ್ ನಿಮ್ದು ಏನಾರ ತಕರಾರು ಇದ್ರೆ ಇಲ್ಲಿ ಆಫೀಸ್ ಮಾಡಿದ್ವಿ, ಮ್ಯಾನೇಜರ್ ಇರ್ತಾರೋ, ನೀವು ತಕರಾರು ನೇರವಾಗಿ ಹೇಳ್ಬೋದು, ಇಲ್ಲಿ ಇದು ಸರಿ ಆಗ್ತಲ್ಲ, ಅದು ಸರಿ ಆಗ್ತಲ್ಲ ಅಂತೇಳಿ ನೇರವಾಗಿ ನೀವು ಏನಾರು ತಕರಾರು ಕಂಪ್ಲೇಂಟ್ ಹೇಳಿದ್ರೆ ನಾವು ಅದನ್ನ ಸರಿ ಮಾಡ್ಕೊಂಡು ಸುಧಾರಿಸ್ಕೊಂಡು ಹೋಗುವಂತ ಕೆಲಸ ಮಾಡ್ತೀವಿ. ಅದಕ್ಕೆ ನಾವೆಲ್ಲರೂ ಬಹಳ ಅದ್ದೂರಿಯಾಗಿ ಇದನ್ನೆಲ್ಲ ಕೆಲಸ ಮಾಡಿದ್ವಿ ತಮಗೆಲ್ಲ. ಯಾಕಂದ್ರೆ ಇದು ಸಾರ್ವಜನಿಕ ಎಲ್ಲ ನಿಮ್ ಕೆಲಸ, ಯಾಕಂದ್ರೆ ಯಾವುದನ್ನು ಮುಚ್ಚಿಡಬಾರ್ದು. ಯಾಕಂದ್ರೆ ಸುಮಾರು ಈ ದೇವಸ್ಥಾನ ಹೊಸ ರಥ, ಕೆಳಗಿನ ಗುಡಿ ಎಲ್ಲ ಕೂಡಿ ಇದನ್ನೆಲ್ಲ ಮಾಡ್ಬೇಕಂದ್ರೆ ಈ ಫಂಕ್ಷನ್ ಹಿಡಿದು ಇಲ್ಲಿ ತನಕ ಸುಮಾರು ಹದಿಮೂರು ಕೋಟಿ ರೂಪಾಯಿ ಖರ್ಚು ಮಾಡಿದ್ವಿ. ಟೋಟಲ್ ಹದಿಮೂರು ಕೋಟಿ ರೂಪಾಯಿನ ಈ ದೇವಸ್ಥಾನಕ್ಕೆ. ಯಾಕಂದ್ರೆ ಇದನ್ನ ಲೆಕ್ಕ ನಿಮ್ಗೆ ಯಾಕೆ ಹೇಳ್ತೇನೆ ಅಂದ್ರೆ ಇದ್ರ ನಿಮ್ದು ದುಡ್ಡು ಐತೆ, ಅದಕ್ಕೆ ನಾ ಲೆಕ್ಕ ಕೊಡ್ಬೇಕಾಗ್ತೈತಿ ಸಾರ್ವಜನಿಕ. ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಮಾಡಿದ್ರೆ ನಾವು ಮುಂದಿನ ದಿನಮಾನದಾಗ ಚಲೋ ಹಂಗ್ ಮಾಡ್ಕೊಂಡ್ರೆ ಖಂಡಿತ ಆ ಮಹಾಲಕ್ಷ್ಮಿ ತಾಯಿ ನಮಗೆಲ್ಲ ವರ ಕೊಡ್ತಾಳು, ಒಳ್ಳೇದಾಗ್ತೈತಿ. ತಾವು ಭಕ್ತಿಯಿಂದ ಶ್ರದ್ಧಾಪೂರ್ವವಾಗಿ ನಡ್ಕೋಬೇಕು, ತಾಯಿಗೆ ಇಲ್ಲೆಲ್ಲ ಸ್ವಚ್ಛತಾ ಇಟ್ಕೋಬೇಕು. ನಾವು ಈ ಜಾತ್ರಾ ಕಮಿಟಿ ಇರ್ಬೋದು, ಮತ್ತೊಂದು ದೇವಸ್ಥಾನ ಕಮಿಟಿ ಮಾಡಿ ಎಷ್ಟು ಸುಧಾರಣೆ ಮಾಡಕ ದೇವಸ್ಥಾನ ಖಂಡಿತವಾಗಿ ಸುಧಾರಣೆ ಮಾಡ್ತೀವಿ. ಪೂಜೆ ಒಳ್ಳೆ ಪೂಜೆ ಮಾಡ್ತೀವಿ. ನಿಮ್ಗೆ ಯಾವುದೇ ಪೂಜೆ ಪುರಸ್ಕಾರ ಇತ್ತಂದ್ರೆ ಒಂದ್ ದಿವ್ಸ ನೀವು ಮೊದಲ ಆಫೀಸಾಗ ಹೇಳಿದ್ರೆ ಆ ತರ ಪೂಜೆಗೂ ಎಲ್ಲ ವ್ಯವಸ್ಥೆ ಮಾಡ್ತೀವಿ. ನಿಮಗೆಲ್ಲ ಇಲ್ಲೇ ಸಿಗ್ತೈತೆ. ಯಾಕಂದ್ರೆ ಎಲ್ಲರೂ ಈಗೆಲ್ಲ ನೀವು ಉಡುಪಿ ಮಂಗಳೂರು ಕಡೆ ಎಲ್ಲ ದೇವಸ್ಥಾನಕ್ಕೆ ಹೋಗ್ತೀರಿ, ಅದಕ್ಕೆ ವಿಶೇಷವಾಗಿ ಅಲ್ಲಿ ಆಗುವಂತ ಪೂಜೆನ ನಿಮಗೆ ಇಲ್ಲೇ ಆಗುವಂತ ವ್ಯವಸ್ಥೆ ಎಲ್ಲ ಮಾಡ್ತೀವಿ. ಅದಕ್ಕೆ ತಾವೆಲ್ಲರೂ ಭಕ್ತಿಯಿಂದ ತಾಯಿಗೆ ನಡ್ಕೋಬೇಕು. ಆ ಗೋಕಾಕ್ ನಗರಕ್ಕೆ ಒಳ್ಳೇದಾಗಬೇಕು. ನಿಮಗೆಲ್ಲ ವಿಶೇಷವಾಗಿ ಹೇಳ್ಬೇಕಂದ್ರ ಈ ನಮ್ಮ ಉಪಾಧ್ಯಾಯರು ಪೂಜೆ ಮಾಡ್ದಾಗ ಹಗಲೆಲ್ಲ ಹೇಳ್ತಿದ್ರು.